ಅಲ್ಲ ಸಹಜವಾಗಿ ನ್ಯಾಯಾಲಯದಲ್ಲಿ ತರದ ವಿಚಾರಗಳು ಹೋಗೋದು ಬೇರೆ ವಿಚಾರ ಆದ್ರೆ ಎಲ್ಲ ಒಂದ್ ಕಡೆ ಒಂದು ಜನಗಳಲ್ಲಿ ಒಂದ್ ಸೌಹಾರ್ದತೆ ಹಿಂದೂಗಳು ಅಂದ್ರೆ ಅವ್ರಿಗೆ ಚಾಮುಂಡೇಶ್ವರಿ ಬಗ್ಗೆ ನಮ್ಗೆ ನಮ್ದೇ ಆದಂತ ಅಪಾರವಾದ ಭಕ್ತಿ ಭಾವ ಇರುತ್ತೆ ಈ ಬಹುಸಂಖ್ಯಾತರ ಭಾವನೆಗಳನ್ನ ಸರ್ಕಾರ ಯಾಕೆ ಮಾಡ್ತಾ ಇದೆ ಗೊತ್ತಿಲ್ಲ ಅಹಮದ್ ಅವರು ನಿಷಾರ್ ಯಾವತ್ತೂ ಕೂಡ ಕನ್ನಡ ದೇವಿಗೆ ಕನ್ನಡ ಮಾತೆಗೆ ಅವಮಾನ ಮಾಡಿರ್ಲಿಲ್ಲ ಆದ್ರೆ ಕನ್ನಡವನ್ನ ಅಂತ ಒಪ್ಕೊಳ್ಳೆ ಇವರು ಸಿದ್ಧರಿರ್ಲಿಲ್ಲ ಅವರ ಒಂದು ಭಾಷಣದಲ್ಲಿ ತಾವೆಲ್ಲ ನೋಡಿದಿರಿ ಕನ್ನಡ ಮಾತೆಯನ್ನ ಹೆಂಗ್ಸು ಅಂದ್ರೆ ಒಂದು ಒಂದು ಸ್ತ್ರೀ ನಾವು ಮಾತೆಗೊಳಿಸ್ತೀವಿ ತಾಯಿಗೊಳಿಸ್ತೀವಿ ಅದಕ್ಕೆ ಅವರು ಒಂದು ತದ್ವಿರೋಧ ಹೇಳಿಕೆ ಈ ಈರ ವಿರೋಧ ಬಿಟ್ರೆ ಬೇರೆ ಉದ್ದೇಶಕ್ಕಲ್ಲ ಅವೆಲ್ಲಕ್ಕಿಂತ ಹೆಚ್ಚಾಗಿ ಈ ರೀತಿ ಒಂದು ಕಿಚನ್ ಹಚ್ಚುವಂತ ದುಷ್ಪ್ರಯತ್ನ ಈ ಸರ್ಕಾರಕ್ಕೆ ಯಾಕೆ ಭಾವನೆಗಳ ಮೇಲೆ ಚಲ್ಲಾಟ ಯಾಕೆ ಆಡಬೇಕು ನಿಜವಾದ ಕೋಮುವಾದಿಗಳು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ನಿಜವಾದ ಕೋಮುವಾದಿತನ ಯಾರಾದರೂ ಪ್ರದರ್ಶನ ಮಾಡ್ತಾ ಇದ್ರೆ ಜಾತಿ ಜಾತಿಗಳನ್ನ ಎತ್ತಿ ಕಟ್ತಾ ಇದ್ರೆ ಧರ್ಮ ಧರ್ಮಗಳನ್ನ ಎತ್ತಿ ಕಟ್ತಾ ಇದ್ರೆ ನೀವು ಎಲ್ಲಿವರೆಗೂ ಯಾವಾಗಾದ್ರೂ ಕೇಳಿದ್ರ ಕುಂಚಿಗ ಕ್ರಿಶ್ಚಿಯನ್ ಒಕ್ಕಲಿಗ ಕ್ರಿಶ್ಚಿಯನ್ ಏನಾಗಿದೆ ಬಲಿಜ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ವೀರಶೈವ ಕ್ರಿಶ್ಚಿಯನ್ ಇಂಥ ಒಂದು ಹೊಣೆಗೇಡಿ ಸರ್ಕಾರ ಇಂಥ ಒಂದು ಜನಗಳ ಮಧ್ಯೆ ಕಿಚ್ಚನ್ನು ಇಟ್ಟು ಅವ್ರನ್ನ ಒಬ್ಬರನ್ನೊಬ್ರು ಮೇಲೆ ಎತ್ಕಟ್ಟವಂತ ಸರ್ಕಾರ ಖಂಡಿತ ಹಿಂದೆಂದು ನೋಡಿರಲಿಲ್ಲ ಬಹುಶಃ ಮುಂದೆ ಈ ರೀತಿಯ ಸರ್ಕಾರ ಬರಲ್ಲ ಹಾಗಾಗಿ ಇದು ಬೇಡ ಸಿ ಹೊಸದಾಗಿ ನೀವೇನನ್ನು ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ ಒಂದ್ ವೇಳೆ ಯಾರಾದ್ರೂ ಕೃಷಿಯನ್ನ ಕನ್ವರ್ಟ್ ಆಗಿದ್ರೆ ಅವ್ರು ಕ್ರಿಶ್ಚಿಯನ್ ಅಂತ ಬಳಸ್ಕೋತಾನೆ ಒಂದ್ ವೇಳೆ ಯಾರಾದ್ರೂ ಆತ ವೈಯಕ್ತಿಕವಾಗಿ ಆತರ ಆಗಿದ್ರೆ ಕ್ರಿಶ್ಚಿಯನ್ ಅಂತ ಬಳಸ್ಕೋತಾನೆ ಅದರಲ್ಲಂತದ್ದು ಇಂದು ಕುಂಚಿಟಿಗ ಕೃಷಿಯನ್ನು ಒಕ್ಕಲಿಗ ಕೃಷಿಯನ್ನು ಬಳಿಜ ಕೃಷಿಯನ್ನು ಇದು ಯಾವ ಸಿದ್ದರಾಮಯ್ಯ ಅವ್ರು ಏನ್ ಮಾಡಿಕೊಟ್ಟವ್ರೆ ಈ ರಾಜ್ಯನ ಇದು ಪಕ್ಕದಲ್ಲಿ ನೇಪಾಳದಲ್ಲಿ ಆದಂತ ಗಲಾಟೆ ಇಲ್ಲೂ ಆಗ್ಬೇಕು ಅನ್ನೋ ಉದ್ದೇಶ ಅವ್ರಿಗೆ ಇರ್ಬೋದು ಬಹುಶಃ ಇದು ಒಳ್ಳೇದಲ್ಲ ತತ್ಕ್ಷಣಕ್ಕೆ ನಿಮ್ಮ ಆ ರೀತಿ ಎಲ್ಲ ತಿಕ್ಕದತನದ ಕಾರ್ಯಕ್ರಮಗಳ ಎಲ್ಲ ವಾಪಸ್ ತೊಗೊಂಡ್ಬಿಡಿ ನೀವು ಜನಗಣತಿ ಜನಗಣತಿ ಮಾಡ್ತೀರಾ ಜಾತಿ ಗಣತಿ ಮಾಡ್ತೀರಾ ಒಂದು ಸರಿಯಾದ ರೀತಿನಲ್ಲಿ ಶೈಕ್ಷಣಿಕ ಸಾಮಾಜಿಕ ಅಂತ ಹೇಳ ನೀವು ಆದ್ರೆ ನಿಮ್ಮ ಉದ್ದೇಶ ದುರುದ್ದೇಶನೇ ಬೇರೆ ಇದೆ ಅದರಲ್ಲಿ ಈಗಾಗಲೇ ಹಿಂದೆ ಲಿಂಗಾಯತರನ್ನ ಒಡೆದು ಅದಕ್ಕೆ ತಕ್ಕ ಶಾಸ್ತಿಯನ್ನು ಅನುಭವಿಸಿದಿರಿ ವೀರಶೈವ ಲಿಂಗಾಯತ ಅಂತ ಒಂದ್ ಕಡೆ ಹೇಳಿದ್ರಿ ಇನ್ನೊಬ್ರು ಬರೀ ಲಿಂಗಾಯತ ಅಂದ್ವಿ ಅದ್ರ ಮಧ್ಯೆ ತಂದಿಟ್ಟು ಈಗಾಗಲೇ ನಿಮ್ಮ ಅಧಿಕಾರವನ್ನು ಕಳ್ಕೊಂಡಿದೆ ಈ ಸಾರಿ ಕೂಡ ಈ ದುರ್ಬುದ್ಧಿ ದುರಾಂಕಾರ ದುಷ್ಕೃತಿಯ ನಿಮ್ಮ ಮುಂದಿನ ಒಂದು ಅವಸಾನಕ್ಕೆ ಕಾರಣ ಆಗತ್ತೆ ತಪ್ಪು ದಲಿತ ಅಲ್ಲ ನಮ್ಮ ನಮ್ಮ ದೇಶದಲ್ಲಿರ್ತಕ್ಕಂತ ಪ್ರತಿಯೊಬ್ರು ದಲಿತ ಇರ್ಲಿ ಬೇರೆ ಬೇರೆ ಅದೇ ಜಾತಿ ಅಲ್ಲ ಇದು ಇದು ಭಾರತೀಯತೆ ಹಿಂದುತ್ವ ಅನ್ನೋದು ಒಂದು ಸಂಸ್ಕೃತಿ ಹಾಗಾಗಿ ಯಾರ್ಯಾರು ಇದ್ರಲ್ಲಿ ನಂಬಿಕೆ ಇಟ್ಟಿದ್ದಾರೆ ಅವರೆಲ್ಲ ಹಿಂದೂಗಳೇ ನಮ್ಮ ಆಚಾರ ವಿಚಾರ ಪೂಜೆ ಪುನಸ್ಕಾರ ಒಂದು ನಡೆ ನುಡಿ ದೊಡ್ಡವರು ಚಿಕ್ಕವರು ಈ ರೀತಿಯ ವಿಚಾರಗಳಲ್ಲಿ ಯಾರೆಲ್ಲ ನಂಬಿಕೆ ಇಟ್ಟಿದ್ದಾರೆ ಅವರೆಲ್ಲ ಹಿಂದೂಗಳೇ ಅದೇ ನನಗೆ ಗೊತ್ತಿಲ್ಲ ಅಲ್ಲ ನಾವು ಯತ್ನಾಳ್ ಅವ್ರನ್ನ ವಿಚಾರಕ್ಕೆ ಸಮರ್ಥನೆ ಕೊಡ್ಲಿ ನಾನು ಹೇಳಿದೆ ಅವರ ಅದು ತಪ್ಪು ಹೇಳಿರೋದು ಆಯ್ತಲ್ಲ ದಲಿತರು ನಾವೆಲ್ಲ ಒಟ್ಟಿಗೆ ಬೆಳೆದಿರೋರು ಅರ್ಥ ಇದೆ ಇವತ್ತು ಹಳ್ಳಿನಲ್ಲಿ ನಾವೆಲ್ಲ ಅಣ್ಣ ತರ ಮಾವ ಹಳಿ ಅನ್ಕೊಂಡಿರುವಂತ ಜನ ಹಂಗಿರ್ಬೇಕಾದ್ರೆ ಅವರು ಬೇರೆ ನಾವ್ ಬೇರೆ ಅಂತ ನನಗೆ ಯಾಕೆ ನೀವು ಕೇಳಿದರೆ ಯತ್ನಾಳ್ ಅವರ ಮಾತಿಗೆ ನನ್ನ ಸಹಮತ ಇಲ್ಲ ಅಷ್ಟೇ ಬರಿಗ 8 ವರ್ಷದಿಂದ ಶಿರಾತಾತಿ ಹಿಂದೂ ಮಹಾಗಣಪತಿ ಪಟವೊಂಡಿದ್ದಾರೆ ಈ ಬಾರಿ ಕೆಲವು ದ್ವಿಪದಿ ಲಕ್ಷಣಗಳು ಜಾಕ್ತರೆ ಅಂತ ಹೇಳ್ಬಿಟ್ಟು ಆಪರ ಮಾಡ್ತಿದ್ದಾರೆ ನೆನ್ನೆ ಶಾಸಕರು ಬಂದಿದ್ರು ಶಿಖರ ಶಾಸಕರು ಅವರು ಕೂಡ ಹೇಳಿದರು ಅವಕಾಶ ಮಾಡ್ಕೊಳ್ಳೋದ ಅದರ ಬಗ್ಗೆ ನಾವು ಯಾರ್ನೋ ಇದು ಬೇಡಕಬೇಕಾಗಿಲ್ಲ ಹಿಂದೂ ಮಹಾಗಣಪತಿ ಹಿಂದೂ ಮಹಾಗಣಪತಿ ಆಚರಣೆ ನಮ್ಮ ಹಕ್ಕು ಅದೇನು ಇವರು ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂತ ಇವತ್ತಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶದ ಯುವಕರನ್ನ ಒಗ್ಗೂಡ್ಸಕ್ಕಾಗಿ ನಾಥ ತಿಲಕರು ತಂದಂತ ಒಂದು ಆಚರಣೆ ಆ ಕಾರಣಕ್ಕಾಗಿ ನಮಗೆ ಯಾರ ಅಪ್ಪಣೆ ಬೇಕಾಗಿಲ್ಲ ಇದಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ ನಿಮ್ ಜವಾಬ್ದಾರಿ ನಾವೇನ್ ಮಾಡ್ಲಿ ಇದಕ್ಕೆ ನಮ್ಮ ಆಚರಣೆಗಳನ್ನ ತಡೆಯೋದಾಗೆ ಹೊಸದಾಗ ಮೆರವಣಿಗೆ ಮಾಡ್ತೀವಿ ಶಿರಾದಲ್ಲಿ ಹೊಸದಾಗತ್ತಾ ಉತ್ಸವ ಡಿ ಜೆ ಹಾಕ್ಬಾರ್ದು ಡಿಜೆ ಹಾಕ್ಬಾರ್ದು ಅನ್ನೋದು ಕೋರ್ಟ್ ನ ಆದೇಶ ಆದ್ರೆ ನಾವು ಮನ್ನಣೆ ಕೊಡ್ತೀವಿ ಆದ್ರೆ ನಮ್ಮ ಹುಡುಗರು ಏನ್ ಕೇಳ್ತಿದ್ದಾರೆ ಆಲ್ಟರ್ನೇಟ್ ನೈಟ್ ಈಗ ಚಿತ್ರದುರ್ಗದಲ್ಲಿ ಒಂದು ಏಳು ಐದಾರು ವಾಹನಗಳಲ್ಲಿ ಸ್ಪೀಕರ್ ಗಳನ್ನ ಬಳಸೋದಕ್ಕೆ ಅವಕಾಶ ಕೊಟ್ಟು ಆಯ್ತು ಅದನ್ನ ಮಾಡೋಣ ಮೊದಲನೇದಾಗಿ ಅದನ್ನ ಸರಿಯಾದ ರೀತಿ ನಿಭಾಯಿಸೋತ್ ನಿಮ್ ಜವಾಬ್ದಾರಿ ಮಾಡ್ಕೊಳ್ಳಿ ನಮ್ಗೆ ಯಾರಿಗೂ ಗಲಭೆ ಸೃಷ್ಟಿ ಮಾಡೋದಾಗ್ಲಿ ಅಥವಾ ಯಾರನ್ನ ಎತ್ಕೊಟ್ಟು ನಮ್ಮ ಆಚರಣೆಗೆ ಬೇಡ ಈಗ ಬೇರೆ ಸಮುದಾಯದವರು ಏನಾದ್ರು ಮಾಡಿದ್ರೆ ನಾವ್ ಯಾವತ್ತಾದ್ರೂ ಎಲ್ಲಾದ್ರೂ ಉದಾಹರಣೆ ನೋಡಿದೀರಾ ಕಲ್ಲೆಸ್ತಿರೋದಿರ್ಬೋದು ಅಥವಾ ಈ ಥರದ್ದು ನೋಡಿದರೆ ಯಾವತ್ತಾದ್ರು ಇವತ್ತೂ ಕೂಡ ನಾವು ಅವ್ರ ಜೊತೆ ನಡ್ಕೊಂಡು ಹೋಗ್ತೀವಿ ಅವರ ಭಾವನೆಗಳಿಗೆ ಧಾರ್ಮಿಕ ಭಾವನೆಗಳಿಗೆ ನಾವು ಗೌರವ ಕೊಡ್ತೇವೆ ಅದೇ ರೀತಿ ಅವರಲ್ಲೂ ಆ ಥರದ್ದಿಲ್ಲ ಆದರೆ ಮಧ್ಯದಲ್ಲಿ ಇವರು ಬೆಳೆ ಬೇಯಿಸ್ಕೊತಾ ಇದ್ದಾರೆ ಯಾವ ಮುಸ್ಲಿಂ ಸಮಾಜದ ಬಂಧುಗಳಿಗೂ ಇದನ್ನ ತಡಿಬೇಕು ಇಲ್ಲ ಸರಿಯಾದ ರೀತಿ ಆಗುವನ್ಸಲ್ಲಿ ಅವರು ಬಂದು ನಮ್ಮ ಜೊತೆ ಸೇರ್ಕೊತಾರೆ ಕಾರ್ಯಕ್ರಮ ಮಾಡೋಕ್ಕೆ ಆದರೆ ಇವರೇ ಒಡೆದಾಳೋ ನೀತಿ ಮಾಡ್ತಿದ್ದಾರೆ ಸರ್ಕಾರಕ್ಕೆ ಅದು ಬೇಕಾಗಿಲ್ಲ ಸರ್ಕಾರ ಒಡಿಬೇಕು ಓಲೈಕೆ ರಾಜಕಾರಣ ಅಪೀಜ್ಮೆಂಟ್ ಪಾಲಿಟಿಕ್ಸ್ ಇದು ಒಳ್ಳೇದಲ್ಲ ಆದರೆ ನಾವು ಯಾವುದೇ ಕಾರಣಕ್ಕೂ ಗಣಪತಿ ಉತ್ಸವವನ್ನು ಹಿಂದೆ ಏಳು ನಡೀತಾ ಇದ್ವಿ ಹಾಗೆ ಮಾಡ್ತೇವೆ ಅದು ಒಂದು ವಾರ ತಡ ಆಗ್ಲಿ ಅದಕ್ಕೆ ಯಾವುದೋ ಅಭ್ಯಂತರ ಇಲ್ಲ ಸೊ ನಾವು ಮಾಡ್ತೇವೆ ಕಾನೂನು ಸುವ್ಯವಸ್ಥೆ ನೋಡ್ಕೋಬೇಕಾಗಿರೋದು ಅವ್ರ ಜವಾಬ್ದಾರಿ ನಮ್ದೆಲ್ಲ ಥ್ಯಾಂಕ್ ಯು